ಒಂದು ಸಿದ್ರಾಮುಲ್ಲಾಖಾನ್ ಅನ್ನೋದು ಅವರ ನೀತಿಯನ್ನ ಪ್ರತಿಬಿಂಬಿಸಿ ನಾನು ಆ ಮಾತನ್ನ ಹೇಳಿದೆ. ಓಲೈಕೆಯ ನೀತಿ ಇದೆಯಲ್ಲ, ಓಲೈಕೆಯ ನೀತಿಯನ್ನ ಪ್ರತಿಬಿಂಬಿಸಿ ನಾನು ಸಿದ್ರಾಮುಲ್ಲಾಖಾನ್ ಅಂತ ಹೇಳಿದೆ. ಸಂಸ್ಕಾರದ ಕಾರಣದಿಂದ ನಮಸ್ಕಾರ ಮಾಡಿದೆ. ಹಿರಿಯರಿಗೆ ನಮಸ್ಕಾರ ಮಾಡಿ ಆಶೀರ್ವಾದ. ಅರ್ಜುನ ಕುರುಕ್ಷೇತ್ರ ಯುದ್ಧಕ್ಕೆ ಮುಂಚೆ ಭೀಷ್ಮ ಮತ್ತು ದ್ರೋಣಾಚಾರ್ಯರ ಆಶೀರ್ವಾದ ಪಡಿತಾನೆ. ಮುಂಬರ್ತಕ್ಕಂಥ ಕುರುಕ್ಷೇತ್ರ ಯುದ್ಧಕ್ಕೆ ಮುಂಚೆ ನಾನು ಕೂಡ ಅರ್ಜುನನ ರೀತಿನಲ್ಲಿ ಆಶೀರ್ವಾದ ತಗೊಂಡಿದ್ದೀನಿ.
ಅವರು ಭೀಷ್ಮನ ರವಿ ಅವರೇ, ನೀವು ಹೇಳ್ತಾರಲ್ಲ ಮೊನ್ನೆ ಭೀಷ್ಮ ದ್ರೋಣ ಅಂತ ಏನೋ,
ಅರ್ಜುನ ಅಂದ್ರೆ ಬಿಜೆಪಿ ಅರ್ಜುನನಾಗಿರೋ ಅಥವಾ ಕಾಂಗ್ರೆಸ್ ಅರ್ಜುನನಾಗಿರೋ?
ಅವ್ರ ಪಾತ್ರ ನಿಮಗೆ ಬಿಟ್ಟಿದ್ದೀನಿ.
ಸಿದ್ದರಾಮಯ್ಯ ಏನು?
ಕೆಲವರು ಧೃತರಾಷ್ಟ್ರ ಇದ್ದಾರೆ, ಅಲ್ಲ,
ಅಲ್ಲ, ನಮಸ್ಕಾರ ಮಾಡೋದು ನೀವು ನಮಗ್ ಬಿಟ್ರೆ ಆಯ್ತಾ?
ಕೆಲವರು ಧೃತರಾಷ್ಟ್ರ ಇದ್ದಾರೆ, ಕೆಲವರು ಭೀಷ್ಮರಿದ್ದಾರೆ, ಕೆಲವರು ದ್ರೋಣಾಚಾರ್ಯರಿದ್ದಾರೆ, ಕೆಲವರು ಶಲ್ಯ ಅಂತ ಮಾವದಿರು ಇದ್ದಾರೆ, ಕೆಲವರು ಶಕುನಿಗಳು ಇದ್ದಾರೆ. ಹಿರಿಯರಿಗೆ ನಮಸ್ಕಾರ ಮಾಡೋದು ನಮಗೆ ನಮ್ಮ ಮನೆಯಿಂದ ಕಲಿಸಿರುವಂಥ ಸಂಸ್ಕಾರ. ಆ ಸಂಸ್ಕಾರಕ್ಕೆ ಅನುಗುಣವಾಗಿ ನಮಸ್ಕಾರ ಮಾಡಿದ್ದೀನಿ. ಅವ್ರ ನೀತಿಯನ್ನ ಪ್ರತಿಬಿಂಬಿಸಿ ಸಿದ್ರಾಮುಲ್ಲಾಖಾನ್ ಅಂತ ಹೇಳಿದ್ದೀನಿ.
ಅಲ್ಲ, ಅವ್ರ ಆಚಾರ ವಿಚಾರಗಳು ನಿಮ್ಮಲ್ಲಿ ಬರಬಾರ್ದು ಅಂತ ನೀವು ಅವ್ರ ಆಶೀರ್ವಾದ ಬರ್ತದೆ.
ನೋಡಿ, ನಾವೇನಂದ್ರೆ ಸ್ವೀಕಾರ ಅಂಶಕ್ಷೀರ ನ್ಯಾಯದ ಬಗ್ಗೆ ನಿಮಗೆ ಗೊತ್ತಿದೆಯಲ್ವಾ?
ಅಲ್ಲ, ಈಗ ಹೇಳೋದೊಂದು ಮಾಡೋದೊಂದು ಮಾಡ್ತೀರಲ್ಲ.
ನಮಗೆ ನಮಗೆ ಒಳ್ಳೇದೇನಿದೆಯೋ ಅದನ್ನ ಮಾತ್ರ ನಾವು ಸ್ವೀಕಾರ ಮಾಡ್ತೀವಿ. ಹಂಗಾಗಿ ಏನು ತೊಂದರೆ ಇಲ್ಲ. ನಮಗೆ ಸುತ್ತ ಎಷ್ಟು ಜನ ಸುತ್ಕೊಂಡ್ರು ನಾವು ಅವ್ರ ಹತ್ರ ಇರೋ ಒಳ್ಳೇದನ್ನಷ್ಟೇ ಗ್ರಹಿಸ್ತೀವಿ. ಒಂದು ಸಿದ್ರಾಮುಲ್ಲಾಖಾನ್ ಅನ್ನೋದು ಅವರ ನೀತಿಯನ್ನ ಪ್ರತಿಬಿಂಬಿಸಿ ನಾನು ಆ ಮಾತನ್ನ ಹೇಳಿದೆ. ಓಲೈಕೆಯ ನೀತಿ ಇದೆಯಲ್ಲ, ಓಲೈಕೆಯ ನೀತಿಯನ್ನ ಪ್ರತಿಬಿಂಬಿಸಿ ನಾನು ಸಿದ್ರಾಮುಲ್ಲಾಖಾನ್ ಅಂತ ಹೇಳಿದೆ. ಸಂಸ್ಕಾರದ ಕಾರಣದಿಂದ ನಮಸ್ಕಾರ ಮಾಡಿದೆ. ಹಿರಿಯರಿಗೆ ನಮಸ್ಕಾರ ಮಾಡಿ ಆಶೀರ್ವಾದ. ಅರ್ಜುನ ಕುರುಕ್ಷೇತ್ರ ಯುದ್ಧಕ್ಕೆ ಮುಂಚೆ ಭೀಷ್ಮ ಮತ್ತು ದ್ರೋಣಾಚಾರ್ಯರ ಆಶೀರ್ವಾದ ಪಡಿತಾನೆ. ಮುಂಬರ್ತಕ್ಕಂಥ ಕುರುಕ್ಷೇತ್ರ ಯುದ್ಧಕ್ಕೆ ಮುಂಚೆ ನಾನು ಕೂಡ ಅರ್ಜುನನ ರೀತಿನಲ್ಲಿ ಆಶೀರ್ವಾದ ತಗೊಂಡಿದ್ದೀನಿ.
ಅವರು ಭೀಷ್ಮನ ರವಿ ಅವರೇ, ನೀವು ಹೇಳ್ತಾರಲ್ಲ ಮೊನ್ನೆ ಭೀಷ್ಮ ದ್ರೋಣ ಅಂತ ಏನೋ,
ಅರ್ಜುನ ಅಂದ್ರೆ ಬಿಜೆಪಿ ಅರ್ಜುನನಾಗಿರೋ ಅಥವಾ ಕಾಂಗ್ರೆಸ್ ಅರ್ಜುನನಾಗಿರೋ?
ಅವ್ರ ಪಾತ್ರ ನಿಮಗೆ ಬಿಟ್ಟಿದ್ದೀನಿ.
ಸಿದ್ದರಾಮಯ್ಯ ಏನು?
ಕೆಲವರು ಧೃತರಾಷ್ಟ್ರ ಇದ್ದಾರೆ, ಅಲ್ಲ,
ಅಲ್ಲ, ನಮಸ್ಕಾರ ಮಾಡೋದು ನೀವು ನಮಗ್ ಬಿಟ್ರೆ ಆಯ್ತಾ?
ಕೆಲವರು ಧೃತರಾಷ್ಟ್ರ ಇದ್ದಾರೆ, ಕೆಲವರು ಭೀಷ್ಮರಿದ್ದಾರೆ, ಕೆಲವರು ದ್ರೋಣಾಚಾರ್ಯರಿದ್ದಾರೆ, ಕೆಲವರು ಶಲ್ಯ ಅಂತ ಮಾವದಿರು ಇದ್ದಾರೆ, ಕೆಲವರು ಶಕುನಿಗಳು ಇದ್ದಾರೆ. ಹಿರಿಯರಿಗೆ ನಮಸ್ಕಾರ ಮಾಡೋದು ನಮಗೆ ನಮ್ಮ ಮನೆಯಿಂದ ಕಲಿಸಿರುವಂಥ ಸಂಸ್ಕಾರ. ಆ ಸಂಸ್ಕಾರಕ್ಕೆ ಅನುಗುಣವಾಗಿ ನಮಸ್ಕಾರ ಮಾಡಿದ್ದೀನಿ. ಅವ್ರ ನೀತಿಯನ್ನ ಪ್ರತಿಬಿಂಬಿಸಿ ಸಿದ್ರಾಮುಲ್ಲಾಖಾನ್ ಅಂತ ಹೇಳಿದ್ದೀನಿ.
ಅಲ್ಲ, ಅವ್ರ ಆಚಾರ ವಿಚಾರಗಳು ನಿಮ್ಮಲ್ಲಿ ಬರಬಾರ್ದು ಅಂತ ನೀವು ಅವ್ರ ಆಶೀರ್ವಾದ ಬರ್ತದೆ.
ನೋಡಿ, ನಾವೇನಂದ್ರೆ ಸ್ವೀಕಾರ ಅಂಶಕ್ಷೀರ ನ್ಯಾಯದ ಬಗ್ಗೆ ನಿಮಗೆ ಗೊತ್ತಿದೆಯಲ್ವಾ?
ಅಲ್ಲ, ಈಗ ಹೇಳೋದೊಂದು ಮಾಡೋದೊಂದು ಮಾಡ್ತೀರಲ್ಲ.
ನಮಗೆ ಒಳ್ಳೇದೇನಿದೆಯೋ ಅದನ್ನ ಮಾತ್ರ ನಾವು ಸ್ವೀಕಾರ ಮಾಡ್ತೀವಿ. ಹಂಗಾಗಿ ಏನು ತೊಂದರೆ ಇಲ್ಲ. ನಮಗೆ ಸುತ್ತ ಎಷ್ಟು ಜನ ಸುತ್ಕೊಂಡ್ರು ನಾವು ಅವ್ರ ಹತ್ರ ಇರೋ ಒಳ್ಳೇದನ್ನಷ್ಟೇ ಗ್ರಹಿಸ್ತೀವಿ.